ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ J S Gnan Hubಗೆ ಸ್ವಾಗತ. ಇದು ನಾವು ಆರನೇ ತರಗತಿ ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾಗ ಒಂದು ಆರನೇ ತರಗತಿ. ಇದನ್ನು ಇದರ ಪರಿವಿಡಿ ಅಂದರೆ content reading ಅಂದರೆ ಯಾವ್ಯಾವ ಪಾಠಗಳಿವೆ, ಪೇಜ್ ನಂಬರ್ ಎಷ್ಟು, ಕೃತಿಕಾರರು ಯಾರು, ಪ್ರತಿಯೊಂದು ಮಾಹಿತಿಯನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಮ್ಮ ಮುಂದಿನ ವಿಡಿಯೋಸ್ಗಳನ್ನು ನೋಡಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾದರೆ ಬನ್ನಿ ಶುರು ಮಾಡೋಣ. ಪರಿವಿಡಿ ಗದ್ಯ ಭಾಗ, ಕ್ರಮ ಸಂಖ್ಯೆ, ಪಾಠದ ಶೀರ್ಷಿಕೆಗಳು, ಕೃತಿಕಾರರು ಮತ್ತು ಪುಟ ಸಂಖ್ಯೆ. ಒಂದನೆಯದು ದೊಡ್ಡವರ ದಾರಿ, ಇದನ್ನು ಬೇಗೋ ರಮೇಶ್ ಅವರು ಬರೆದಿದ್ದಾರೆ. ಇದು ಪುಟ ಸಂಖ್ಯೆ ಒಂದು. ಎರಡನೇದು ಗಂಧರ್ವ ಸೇನಾ, ಇದು ಸಮಿತಿ ರಚನೆಯಾಗಿದೆ. ಇದು ಪೇಜ್ ನಂಬರ್ ಹನ್ನೆರಡು. ಮೂರನೇದು ಕೃಷ್ಣ ಸುಧಾಮ, ಇದು ನಾಟಕ ಆಗಿದೆ. ಇದನ್ನು ವಿ ಎಸ್ ಶಿರಹಟ್ಟಿ ಮಠ ಅವರು ಬರೆದಿದ್ದಾರೆ. ಇದು ಪೇಜ್ ನಂಬರ್ ಇಪ್ಪತ್ತು. ನಾಲ್ಕನೇದು ಡಾಕ್ಟರ್ ರಾಜ್ಕುಮಾರ್, ಇದನ್ನು ಡಾಕ್ಟರ್ ಎಚ್ ಎಸ್ ಸತ್ಯನಾರಾಯಣ್ ಬರೆದಿದ್ದಾರೆ. ಇದು ಪೇಜ್ ನಂಬರ್ ಮೂವತ್ತ ಎರಡು. ಪದ್ಯಭಾಗ ಒಂದನೇದು ಬೇಸಿಗೆ, ಈ ಪದ್ಯವನ್ನು ಬಿ ಆರ್ ಲಕ್ಷ್ಮಣರಾವ್ ಅವರು ಬರೆದಿದ್ದಾರೆ. ಇದು ಪೇಜ್ ನಂಬರ್ ನಲವತ್ತೊಂದು. ಎರಡನೇದು ಮಂಗಳ ಗ್ರಹದಲ್ಲಿ ಪುಟ್ಟಿ, ಇದನ್ನು ಸಿ ಎಂ ಗೋವಿಂದ ರೆಡ್ಡಿ ಅವರು ಬರೆದಿದ್ದಾರೆ. ಇದು ಪೇಜ್ ನಂಬರ್ ನಲವತ್ತೇಳರಲ್ಲಿದೆ. ಮೂರನೇದು ನೀ ಹೋದ ಮರುದಿನ, ಇದನ್ನು ಚೆನ್ನಣ್ಣ ವಾಲಿಕಾರ ಇವರು ಬರೆದಿದ್ದಾರೆ. ಇದು ಪೇಜ್ ನಂಬರ್ ಐವತ್ತೈದಾಗಿದೆ. ನಾಲ್ಕನೇದು ಮಗು ಮತ್ತು ಹಣ್ಣುಗಳು, ಇದು ಇದನ್ನು ಎಚ್ ಎಸ್ ಶಿವಪ್ರಕಾಶ್ ಅವರು ಬರೆದಿದ್ದಾರೆ. ಇದು ಪೇಜ್ ನಂಬರ್ ಅರವತ್ತರಲ್ಲಿದೆ. ನೆಕ್ಸ್ಟು ಪೂರಕ ಪಾಠಗಳು. ಒಂದನೇದು ನಾಟಕಲಾ ದುರಂದರ ಮಹಮ್ಮದ್ ಪೀರ್, ಇದು ಗದ್ಯ ಆಗಿದೆ. ಇದನ್ನು ಸಮಿತಿಯವರು ರಚನೆ ಮಾಡಿದ್ದಾರೆ. ಇದು ಪೇಜ್ ನಂಬರ್ ಅರವತ್ತೈದರಲ್ಲಿದೆ. ಆರನೇದು ಅವ್ವ, ಇದು ಪದ್ಯ ಆಗಿದೆ. ಇದನ್ನು ಲಲಿತಾ ಕೆ ಹೊಸಪ್ಯಾಟಿ ಅವರು ಬರೆದಿದ್ದಾರೆ. ಇದು ಪೇಜ್ ನಂಬರ್ ಅರವತ್ತೇಳರಲ್ಲಿದೆ. ಭಾಗ ಎರಡು ಆರನೇ ತರಗತಿ. ಪರಿವಿಡಿ, ಕ್ರಮ ಸಂಖ್ಯೆ, ಪಾಠದ ಶೀರ್ಷಿಕೆ, ಮತ್ತು ಕೃತಿಕಾರರು, ಪುಟ ಸಂಖ್ಯೆ. ಐದನೇದು ಧನ್ಯವಾದ ಹೇಳಿದ ಕೊಕ್ಕರೆ, ಇದನ್ನು ಅನುಪಮ ನಿರಂಜನ ಅವರು ಬರೆದಿದ್ದಾರೆ, ಪುಟ ಸಂಖ್ಯೆ ಒಂದು. ಆರನೇದು ಸಿದ್ಧಾರೂಢರ ಜಾತ್ರೆ, ಇದನ್ನು ಸಮಿತಿಯವರು ರಚನೆ ಮಾಡಿದ್ದಾರೆ, ಪುಟ ಸಂಖ್ಯೆ ಎರಡು ಸಾರಿ ಆರು. ಏಳನೇದು ಯಾಣ ಕುರಿತೊಂದು ಪತ್ರ, ಇದನ್ನು ಸಮಿತಿಯವರು ರಚಿಸಿದ್ದಾರೆ, ಇದು ಪುಟ ಸಂಖ್ಯೆ ಹದಿನಾಲ್ಕು. ಎಂಟನೇದು ಕರ್ನಾಟಕ ಏಕೀಕರಣ, ಇದನ್ನು ಸಮಿತಿಯವರು ರಚನೆ ಮಾಡಿದ್ದಾರೆ, ಇದು ಪುಟ ಸಂಖ್ಯೆ ಇಪ್ಪತ್ತ್ಮೂರು. ಪದ್ಯಭಾಗ ಐದು, ನೀ ನನಗಿದ್ದರೆ, ಇದನ್ನು ಕಯ್ಯಾರ ಕಿಣ್ಣಣ್ಣರಯ್ಯವರು ಬರೆದಿದ್ದಾರೆ, ಪುಟ ಸಂಖ್ಯೆ ಮೂವತ್ತ್ಮೂರು. ಆರನೇದು ಗಂಗವ್ವ ತಾಯಿ, ಇದನ್ನು ಡಾಕ್ಟರ್ ಸಿದ್ಧಲಿಂಗ ಪುಟ್ಟಣ್ಣ ಶೆಟ್ಟಿ ಅವರು ಬರೆದಿದ್ದಾರೆ, ಇದು ಪುಟ ಸಂಖ್ಯೆ ಮೂವತ್ತೇಳಾಗಿದೆ. ಏಳನೇದು ಹೃದಯ ವಚನಗಳು, ಇದು ಅಮೃತ ಸೋಮೇಶ್ವರ ಅವರು ಬರೆದಿದ್ದಾರೆ, ಇದು ಪುಟ ಸಂಖ್ಯೆ ನಲವತ್ತೇಳರಲ್ಲಿದೆ. ಎಂಟನೇದು ಕಿತ್ತೂರ ಕೇಸರಿ, ಇದನ್ನು ಪಾಗು ಸಿದ್ದಾಪುರ ಅವರು ಬರೆದಿದ್ದಾರೆ, ಇದು ಪುಟ ಸಂಖ್ಯೆ ನಲವತ್ತೇಳರಲ್ಲಿದೆ. ನೆಕ್ಸ್ಟ್ ಪೂರಕ ಪಾಠಗಳು. ಒಂಬತ್ತನೇದು ಮೂರನೇದು ಗಾಢ ಕತ್ತಲು ಮತ್ತು ಗುಮ್ಮಗಳು, ಇದನ್ನು ಇದು ಗದ್ಯ ಆಗಿದೆ, ಇದನ್ನು ವಿಜಯಶ್ರೀ ಹಾಲಾಡಿ ಅವರು ಬರೆದಿದ್ದಾರೆ, ಇದು ಪುಟ ಸಂಖ್ಯೆ ಐವತ್ತಾರರಲ್ಲಿದೆ. ನಾಲ್ಕನೇದು ಹುಚ್ಚು ಹುರುಳು, ಇದು ಪತ್ರ, ಇದನ್ನು ಬೀಚಿಯವರು ಬರೆದಿದ್ದಾರೆ, ಪುಟ ಸಂಖ್ಯೆ ಐವತ್ತೇಳು. ಐದನೇದು ಇರುವೆಯ ಪಯಣ, ಇರುವೆಯ ಪಯಣ ಇದು ಪದ್ಯ, ಇದನ್ನು doctor N S Lakshminarayan Bhatta ಅವರು ಬರೆದಿದ್ದಾರೆ, ಇದು ಪುಟ ಸಂಖ್ಯೆ ಅರವತ್ತೊಂದು. ಮಕ್ಕಳೇ, ನಿಮಗೆ ಈ ಮಾಹಿತಿ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಲ್ಲಿಯವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಮ್ಮ ಮುಂದಿನ ವೀಡಿಯೋಸ್ಗಳನ್ನು ನೋಡಲಿಕ್ಕೆ ಅನುಕೂಲ ಆಗುತ್ತೆ. Thank you.